RTI ಎಂಬ ಹೊಸ ಅಸ್ತ್ರವನ್ನ ಸರ್ಕಾರ ದೇಶದ ಸಾರ್ವಜನಿಕರಿಗೆ ಕೊಟ್ಟು ಎಲ್ಲೇ ತಪ್ಪು ನಡೆದರೂ ಅಥವಾ ಸರ್ಕಾರದ ಮತ್ತು ಸರ್ಕಾರಿ ಕಚೇರಿಗಳ ಕೆಲಸ ಕಾರ್ಯಗಳ ಕುರಿತಾದ ಮಾಹಿತಿಯನ್ನ ತಿಳಿದುಕೊಳ್ಳುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ತಮ್ಮ ತೆರಿಗೆ ಹಣದಲ್ಲಿ ಎಷ್ಟು ಹೇಗೆ ವ್ಯಯವಾಗುತ್ತಿದೆ ಎಂದು ತಿಳಿದುಕೊಳ್ಳೋಕೆನೆ RTI ಎಂಬ ಬಹುದೊಡ್ಡ ಶಕ್ತಿಯನ್ನ ಪ್ರಜೆಗಳಿಗೆ ಕೊಡಲಾಯಿತು. ಆದರೆ ಈ RTI ಈಗ ಹೇಗೆ ಕೆಲಸ ಮಾಡ್ತಿದೆ, ಯಾವ ನಿಟ್ಟಿನಲ್ಲಿ ಸಾಗ್ತಿದೆ ಎಂಬುದು ನಿಮಗೆ ಗೊತ್ತಾ? ಸರ್ಕಾರಿ ಅಧಿಕಾರಿಗಳ ಬೇಜವಾಬ್ದಾರಿತನದ ಮತ್ತು ಭ್ರಷ್ಟಾಚಾರಗಳನ್ನ ಬಯಲಿಗೆಳೆಯಲೆಂದೇ RTI ಮೂಲಕ ಮಾಹಿತಿ ಕೇಳಿದ್ರೆ ಆ ಅಧಿಕಾರಿಗಳನ್ನ ಪ್ರಶ್ನಿಸದೆ ಸುಮ್ಮನೆ ಬಿಟ್ಟು ಮಾಹಿತಿ ಕೇಳಿದವರಿಗೆ ದಂಡ ಹಾಕುತ್ತಿರುವಂತಹ ಘಟನೆ ಬೆಳಗಾವಿ ಪೀಠದಲ್ಲಿ ನಡೆದಿದೆ. ಹೌದು, ಬೆಳಗಾವಿ ಪೀಠದಲ್ಲಂತೂ ವರ್ಷ ಕಳೆದರೂ ಒಬ್ಬ ಮಾಹಿತಿ ಆಯುಕ್ತರು ದಿಕ್ಕಿರಲಿಲ್ಲ. ಆದರೆ ಎರಡನೇ ಪೀಠದ ಮಾಹಿತಿ ಆಯುಕ್ತರಾದ ಡಾಕ್ಟರ್ HC ಸತ್ಯಂ ಸಾಹೇಬರು ದಿಢೀರನೆ 2000 ಅಧಿಕಾರಿಗಳನ್ನ ಕರೆಸಿಕೊಂಡು ದಿನವೊಂದಕ್ಕೆ 5796 ಕೇಸ್ಗಳನ್ನ ಮುಗಿಸಿ ಸೂಪರ್ ಹೀರೋ ಆಗೋಕೆ ಹೊರಟು ತಪ್ಪಿತಸ್ಥ ಅಧಿಕಾರಿಗಳನ್ನ ಬಿಟ್ಟು ಮಾಹಿತಿ ಕೇಳಿದವರಿಗೇನೆ ನೋಟಿಸ್ ಕಳುಹಿಸಿ ಲಕ್ಷ ಲಕ್ಷ ದಂಡ ಹಾಕಿರೋದು ಯಾವ ನ್ಯಾಯ ಸರ್? ಇದನ್ನೆಲ್ಲ ನೋಡಿದ ಜನ ಇನ್ನು ಮುಂದೆ RTIನಲ್ಲಿ ಮಾಹಿತಿ ಕೇಳೋಕೆ ಮುಂದಾಗ್ತಾರಾ? ಅಥವಾ ಇದನ್ನೆಲ್ಲ ಮಾಡುವುದರ ಮುಖಾಂತರ ಮಾಹಿತಿ ಕೇಳೋರಿಗೆ ಕೇಳಬೇಡಿ ಎಂಬ ಸಂದೇಶವೇನಾದರೂ ನೀವು ರವಾನೆ ಮಾಡ್ತಿದ್ದೀರಾ? ಇದು ಸರಿನೋ ತಪ್ಪೋ ಅನ್ನೋದನ್ನ ದೇಶದ ಪ್ರಜ್ಞಾವಂತ ಪ್ರಜೆಗಳೇ ನಿರ್ಧಾರ ಮಾಡಬೇಕಾಗಿದೆ ಮತ್ತು ರಾಜ್ಯಪಾಲರು ಈ ಕೂಡಲೇ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂಬುದೇ ಈ ದೇಶದ ಪ್ರಜ್ಞಾವಂತ ಪ್ರಜೆಗಳ ಅನಿಸಿಕೆಯಾಗಿದೆ.